ಚಿಂತಿಸದಿರು ಸುಖ ದುಃಖದೆಡೆಯೊಳು, ನೀನು ಇಂತು ತಿಳಿದ ಬಳಿಕ ಎಲೆ ಜೀವನೇ ಅಂತ ಹೇಳ್ತಾ ಇದ್ದಾರೆ ನಿಜಗುಣರು. ನೀನು ಸುಖ ಆಗಲಿ ಅಂತನೂ ಚಿಂತೆ ಮಾಡಲಿಕ್ಕೆ ಹೋಗಬೇಡ. ಈ ಇಹಲೋಕದ ಸುಖಗಳು ನನಗೆ ಯಾಕಿಲ್ಲ ಅಂತ ನೀನು ಚಿಂತೆ ಮಾಡಲಿಕ್ಕೆ ಹೋಗಬೇಡ. ನಂತರ ಏನಾದರೂ ಪ್ರಾರಬ್ಧವಶಾತ್ತಾಗಿ ದುಃಖ ಬಂತಂದರೆ ಈ ದುಃಖ ನನಗೆ ಯಾಕೆ ಬಂತು ಅಂತನೂ ನೀನು ಚಿಂತೆ ಮಾಡಲಿಕ್ಕೆ ಹೋಗಬೇಡ. ಯಾಕಂದ್ರೆ ಅವರೇ ಹೇಳ್ತಾ ಇದ್ದಾರೆ, ಬರಲುಳ್ಳ ದುಃಖವನ್ನು ಅನುಭವಿಸದೆ ಬೇರೆ ಪರಿಹಾರ ಅದಕ್ಕಿಲ್ಲ. ವಿಹುದೆಂದೊಡೆ ಸಾಹಸಿಗಳೆನಿಪ ರಾಮನಳ ಪಾಂಡವರು ನೋಯಲೇಕೆ, ನೀನಿದನರಿತು ಚಿಂತಿಸದಿರು ಸುಖ ದುಃಖದೆಡೆಯೊಳು. ನೀನು ಅದರ ಬಗ್ಗೆ ಬಹಳ ಚಿಂತೆ ಮಾಡ್ಲಿಕ್ಕೆ ಹೋಗಬೇಡ. ಈ ಸಂಸಾರದ ವಿಚಾರವನ್ನ ಮಾಡೋದಕ್ಕೆ ಚಿಂತೆ ಅಂತಾರೆ, ಪರಮಾತ್ಮನ ವಿಚಾರ ಮಾಡೋದಕ್ಕೆ ಚಿಂತನ ಅಂತ ಕರಿತಕ್ಕಂಥವರಾಗಿದ್ದಾರೆ. ಆದರೆ ಚಿಂತನ ಮಾಡೋರು ಕಡಿಮೆ, ಚಿಂತೆ ಮಾಡೋರು ಬಹಳ ಜನ. ಅದಕ್ಕಾಗಿ ಅಂಬಿಗರ ಚೌಡಯ್ಯನವರು ಹೇಳ್ತಾರ ಒಂದು ವಚನದಲ್ಲಿ, ಬಡತನಕ್ಕೆ ಉಂಬುವ ಚಿಂತೆ ಉಂಬುವುದಾದರೆ ಉಡುವ ಚಿಂತೆ, ಉಡುವುದಾದರೆ ಹಣದ ಚಿಂತೆ, ಹಣವಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕುವುದಾದರೆ ಕೇಡಿನ ಚಿಂತೆ. ಇಂತಪ್ಪ ಚಿಂತೆಯಲ್ಲಿಯೇ ಕಾಲವನ್ನು ಕಳೆಯುವರು, ಶಿವಚಿಂತೆಯನ್ನು ಒಬ್ಬರೂ ಮಾಡರು ಅಂತ ಹೇಳಿದ್ರವರು. ನೋಡ್ರಿ, ಎಷ್ಟು ಉದಾಹರಣೆಗಳನ್ನ ಕೊಟ್ಟು ಹೇಳಿದ್ರವರು. ಇದೇ ವಿಚಾರವನ್ನ ಶಂಕರಾಚಾರ್ಯರು ಭಜಗೋವಿಂದಂ ಸ್ತೋತ್ರದಲ್ಲಿ ಹೇಳ್ತಾ ಇದ್ದಾರೆ. ಕಾತೆ ಕಾಂತ ಧನಗತ ಚಿಂತಾ ವಾತುಲ ಕಿಂತವ ನಾಸ್ತಿ ನಿಯಂತ ತ್ರಿಜಗತಿ ಸಜ್ಜನ ಸಂಗತಿರೇಕಾ ಭವತಿ ಭವಾರ್ಣವ ತರಣೇ ನೌಕಾ. ಹೇ ಮನುಷ್ಯನೇ, ನಿನಗೆ ಕೇವಲ ಈ ಮಡದಿ ಮಕ್ಕಳ ಚಿಂತೆ, ಹಣದ ಚಿಂತೆಯಿಂದ ನಿನ್ನ ಜೀವನಕ್ಕೆ ಯಾವ ಲಾಭವೂ ಇಲ್ಲ. ಅದಕ್ಕಾಗಿ ಮೂರು ಲೋಕದೊಳಗ ನಿನ್ನನ್ನು ಈ ಭವನದಿಯಿಂದ ದಾಟಿಸ್ತಕ್ಕಂಥ ಒಂದು ಸರಳವಾದ ಸಾಧನ ಇದೆ, ಅದನ್ನು ನೀನು ಮಾಡು. ತ್ರಿಜಗತಿ ಸಜ್ಜನ ಸಂಗತಿ ರೇಖಾ, ಮೂರು ಲೋಕದೊಳಗ ನೀನು ಮಹಾತ್ಮರ ಸಂಘವನ್ನು ಮಾಡು, ಅದು ನಿನ್ನನ್ನು ಈ ಭವನದಿಯಿಂದ ನಿನ್ನನ್ನು ದಾಟಿಸುವಂಥದ್ದಾಗಿದೆ. ಅದಕ್ಕಾಗಿ ವ್ಯರ್ಥ ಪ್ರಪಂಚದ ಚಿಂತೆಯನ್ನು ಮಾಡಲಿಕ್ಕೆ ಹೋಗಬೇಡ. ಮನುಷ್ಯ ಅನೇಕ ರೀತಿಯ ಚಿಂತೆಗಳನ್ನು ಮಾಡ್ತಾನೆ. ಅದಕ್ಕೆ DVG ಅವರು ಹೇಳ್ತಾ ಇದ್ದಾರೆ, ತಲೆಯಲ್ಲಿ ನೆರೆದಿಹವು ನೂರಾರು ಹಕ್ಕಿಗಳು, ಗಿಳಿಗೂಗೆ ಕಾಗೆ ಕೋಗಿಲೆ ಕಿಲ ಕಿಲನೆ ಕಿರುಚಿ ನಗುತಿಹವು, ನೆಲೆಯಲ್ಲಿ ನಿದ್ದೆಗೆಲೋ ಮಂಕುತಿಮ್ಮ ಅಂತ. ಆ ಚಿಂತೆಗಳಿಂದ ನಿದ್ದೆ ಸಹಿತ ಬರೋದಿಲ್ಲ. ಅನೇಕ ಚಿಂತೆಗಳು ತಲೆಯಲ್ಲಿ ತುಂಬಿಕೊಂಡಿದ್ದಾವ. ಅದಕ್ಕಾಗಿ ಅಕ್ಕ ಮಹಾದೇವಿ ಹೇಳ್ತಾ ಇದ್ದಾಳ, ಎಮ್ಮೆಗೊಂದು ಚಿಂತೆ, ಸಮಗಾರನಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಕೌಶಿಕನಿಗೆ ತನ್ನ ಕಾಮದ ಚಿಂತೆ, ಎನಗೆ ಚೆನ್ನ ಮಲ್ಲಿಕಾರ್ಜುನ ದೇವನು ಒಲಿಯುವನೋ ಒಲಿಯನೋ ಎಂಬ ಚಿಂತೆ ಇತ್ತಂತ ಮಹಾದೇವಿ ಅಕ್ಕಗ. ಏನ ಭಗವಂತನ ಚಿಂತೆ ಇರಬೇಕು, ಭಗವಂತನ ಚಿಂತನೆ ಇರಬೇಕು. ನೀನು ಹಿಂದೆ ಆದದ್ದು ವಿಚಾರ ಮಾಡಕ್ ಹೋಗಬೇಡ, ಮುಂದೆ ಹಿಂಗೆ ಆಗಬೇಕ ಅನ್ನೋದು ನೀ ವಿಚಾರ ಮಾಡಕ್ ಹೋಗಬೇಡ. ನೀ ಅಂದಂಗ ಆಗೋದಿದ್ರ ಆ ಭಗವಂತನಿಗೆ ಬೆಲೆ ಇರ್ತಿದ್ದಿಲ್ಲ ಅಂತ. ಅವ ನಡೆಸಿದಂಗ ನಡೀತದ ಏನ. ಅದಕ್ಕೋಸ್ಕರವಾಗಿ ಒಬ್ಬ ಸುಭಾಷಿತ ಕವಿ ಹೇಳ್ತಾ ಇದ್ದಾನ, ಗತೇ ಶೋಕೋಣ ಕರ್ತವ್ಯೋ ಭವಿಷ್ಯಂ ನೈವ ಚಿಂತೆಯೇತ ವರ್ತಮಾನೇನ ಕಾಲೇನ ವರ್ತಂತೆ ಹಿ ವಿಚಕ್ಷಣ. ಆಗಿ ಹೋದದ್ದು ವಿಚಾರ ಮಾಡಬೇಡ, ಮುಂದ ಹಿಂಗ ಆಗ್ಬೇಕನ್ನುವಂಥದ್ದು ವಿಚಾರ ಮಾಡಬೇಡ. ಈಗ ಸದ್ಯ ವರ್ತಮಾನ ಕಾಲದೊಳಗೆ ಏನ ನಡೆದೈತಲ್ಲ ಅದನ್ನ ಅಷ್ಟೇ ನೀನು ವಿಚಾರ ಮಾಡು ಅಂತ ಹೇಳಿ ಆ ಕವಿ ಹೇಳ್ತಕ್ಕಂಥವನಾಗಿದ್ದಾನ. ಅದಕ್ಕೋಸ್ಕರವಾಗಿ ಇಲ್ಲಿ ಏನಪ್ಪ ಅಂತಂದರೆ, ನಿನ್ನ ಕರ್ಮಾನುಸಾರವಾಗಿ ನಿನ್ನ ಜೀವನ ನಡೆಯುವಂಥದ್ದಾಗಿದೆ. ಆ ಕರ್ಮ ಬದಲಿ ಮಾಡೋಕ್ಕಾಗೋದಿಲ್ಲ ಅಂತ ಯಾರಿಗೂ. ಕರ್ಮ ತಿದ್ದಲು ಬುದ್ಧಿ ಅಸದಳ, ಬುದ್ಧಿ ಬಲವೆನ ಬೇಡ, ಕರ್ಮತ ಗುದ್ದಿ ಕೊಲ್ಲುವುದು ಸರ್ವಜ್ಞ. ಸುಖಸ್ಯ ದುಃಖಸ್ಯ ನ ಕೋಪಿ ದಾತ ಪರೋದದಾತೀತಿ ಕುಬುದ್ಧಿರೇಶ ಅಹಂ ಕರೋಮೀತಿ ವ್ರತಾಭಿಮಾನ ಸ್ವಕರ್ಮ ಸೂತ್ರ ಗ್ರಥಿತೋ ಹಿ ಲೋಕ. ನಿನ್ನ ಸುಖ ದುಃಖಗಳಿಗೆ ಭಗವಂತನು ಕಾರಣನಲ್ಲ, ನಿನ್ನ ಕರ್ಮವೇ ಕಾರಣವಾಗಿದೆ ಅಂತ ಹೇಳ್ತಕ್ಕಂಥವರಾಗಿದ್ದಾರೆ. ಅದಕ್ಕೋಸ್ಕರವಾಗಿ ನಮ್ಮ ಕರ್ಮದಲ್ಲಿರೋದನ್ನು ಬದಲಾಯಿಸಲಿಕ್ಕೆ ಆಗೋದಿಲ್ಲ.
ಕರ್ಮ ಬಹಳ ಬಲಾಢ್ಯ ಐತಂತ. ಶ್ರೀರಾಮಚಂದ್ರ ರಾಮಾಯಣದೊಳಗ ಒಂದು ಮಾತನ್ನು ಹೇಳ್ತಾ ಇದ್ದಾನ. ಯತ್ ಚಿಂತಿತಂ ತದಿಹ ದೂರತರಂ ಪ್ರಯಾತಿ, ಯಚ್ಚೇತಸಾನ ಕಲಿತಂ ತದಿಹ ಅಭ್ಯುಪೈತಿ, ಪ್ರಾತರ್ಭವಾಮಿ ವಸುಧಾಧಿಪ ಚಕ್ರವರ್ತಿ ಸೋಹಂ ವ್ರಜಾಮಿ ವಿಪಿನೇ ಜಟಿಲ ತಪಸ್ವಿ ಅಂಥೇಳಿ ಶ್ರೀರಾಮಚಂದ್ರ ಹೇಳ್ತಾ ಇದ್ದಾನ. ನಾ ಏನು ವಿಚಾರ ಮಾಡಿದ್ನಿ ಅಲ್ಲ, ಅದು ನನ್ನಿಂದ ಬಹಳ ದೂರ ಹೋಯಿತು. ಯತ್ ಚಿಂತಿತಂ ತದಿಹ ದೂರತರಂ ಪ್ರಯಾತಿ. ನಾನು ನಾಳೆ ಬೆಳಗಾದ್ರ ಅಯೋಧ್ಯ ಪಟ್ಟಣದ ರಾಜನಾಗುತ್ತೇನೆ, ಅಯೋಧ್ಯೆಯ ಅರಸನಾಗುತ್ತೇನೆ ಅಂತ ನಾನು ವಿಚಾರ ಮಾಡಿದ್ದೆ, ಅದು ನನ್ನಿಂದ ಬಹಳ ದೂರ ಹೋಯಿತು, ಬಹಳ ದೂರ ಹೋಯಿತು. ತದಿಹ ದೂರತರಂ ಪ್ರಯಾತಿ, ಯಚ್ಚೇತಸಾನ ಕಲಿತಂ ತದಿಹ ಅಭ್ಯುಪೈತಿ. ನಾನು ಎಂದೆಂದು ಯಾವುದನ್ನು ನಾನು ವಿಚಾರ ಮಾಡಿಲ್ಲ. ಯಾವುದು? ನನಗೆ ವನವಾಸ ಬರ್ತೈತಂತೇಣ ರಾಜನ ಮಗ, ನನಗೆ ವನವಾಸ ಬರ್ತೈತಂತೇಳಿ ನಾ ಎಂದೆಂದು ವಿಚಾರ ಮಾಡಿದ್ದಿಲ್ಲ. ಆದರೆ ಅದು ನನಗೆ ಭಾಳ ಹತ್ತಿರ ಆಯಿತು. ನಾನು ಬೆಳಗಾದರೆ ಅಯೋಧ್ಯ ಪಟ್ಟಣದ ರಾಜನಾಗಬೇಕಾಗಿತ್ತು. ಆದರೆ ನಾನು ಈಗ ಅರಣ್ಯದಲ್ಲಿ ಒಬ್ಬ ಜಟಾಧಾರಿ ಋಷಿಯಂತೆ ನಾನು ಅರಣ್ಯದಲ್ಲಿ ಅಲಿತಾ ಇದ್ದೇನೆ ಅಂಥೇಳಿ ಶ್ರೀರಾಮಚಂದ್ರ ಈ ಮಾತನ್ನ ಹೇಳ್ತಕ್ಕಂಥವನಾಗಿದ್ದಾನೆ. ಅದಕ್ಕೆ ಅಂಥವ್ರಿಗೆ ಅಂಥ ಸ್ಥಿತಿ ಬಂದಿದೆ. ಸಾಹಸಿಗಳೆನಿಪ ಹೇಳ್ತಾ ಇದ್ದಾರೆ ನಿಜಗುಣರು, ಸಾಹಸಿಗಳೆನಿಪ ರಾಮನಳ ಪಾಂಡವರು ನೋಯಲೇಕೆ ಅಂತ ಹೇಳಿದರು. ಈ ವಿಚಾರವಾಗಿ ಸರ್ಪಭೂಷಣ ಶಿವಯೋಗಿಗಳು ಒಂದು ಬಹಳ ಒಳ್ಳೆ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಸುಖ ಒಳಿದು ಕಷ್ಟವಾಯಿತೆಂದಳಲದಿರು, ಮೊದಲು ಸುಖಿಗಳು ಅತಿ ಕಷ್ಟ ಪಡಲಿಲ್ಲವೇ ಮರುಳೆ, ನೆಲಕ್ಕೆಲ್ಲ ಓರ್ವಣೆ ದೊರೆಯಾಗಿ ಚತುರಂಗ ಬಲವೆರೆಸಿ ಸುಖಿಸುತ್ತಿದ್ದುದನ್ನು ಕಳಕೊಂಡು ಸಲೆ ಹರಿಶ್ಚಂದ್ರ ರಾಯನು ಕಡೆಗೆ ಕಾಶಿಯೊಳು ಹೊಲೆಯರಾಳಾಗಿ ಜೀವಿಸಲಿಲ್ಲವೇ? ಬಾಪು ವಿಧಿಯೇ ನಿನ್ನನ್ನು ಬಲ್ಲಿದವರು ಬೇರಾರುಂಟು. ಏಳು ಧರಣಿ ಆಳು ಅರಸನಂ ಹೊಲೆಯನಿಗೆ ಆಳು ಮಾಡಿದೆ ಅಂತ ನಿಜಗುಣರು ಬರ್ತಾರ. ಇನ್ನೊಂದು ಮಾತು ಹೇಳ್ತಾ ಇದ್ದಾರೆ ಸರ್ಪಭೂಷಣರು, ಇಳೆಯೊಳು ಎಣೆಯಿಲ್ಲದ ಅಷ್ಟೈಶ್ವರ್ಯ ಸುಖ ಭೋಗಗಳನ್ನು ಕೆಲಕಾಲ ಅನುಭವಿಸಿ ನಳನು ದೇಶ ತ್ಯಾಗವ ಮಾಡಿ ತೊಳಲಿ ಶ್ರಮ ಪಡಲಿಲ್ಲವೇ? ನಳ ಮಹಾರಾಜ ಎಂಥ ರಾಜ ಏನಾದ? ತೊಳಲಿ ಶ್ರಮ ಪಡಲಿಲ್ಲವೇ?
ದ್ವಾರಕೆಯೊಳ 60,000 ಸುತರು 16,000 ಸತಿಯರೊಡನೆ ಪರಿಣಮಿಸಿ ಯಾರು ದಿಕ್ಕಿಲ್ಲದಂತೆ ಕೃಷ್ಣ ನಡವಿಯನ್ನು ಸೇರಿ ಅಸುನೀಗಲಿಲ್ಲವೇ ಮರುಳೇ ಅಂತ ಇಂಥ ಮಾತುಗಳನ್ನು ನಮಗೆ ನೆನಪಿಸಿಕೊಟ್ಟಿದ್ದಾರೆ ಮೊದಲಿನ ಪೂಜ್ಯರು. ಅದಕ್ಕೋಸ್ಕರವಾಗಿ ಮಾಡಿದಳು ಅಂತಂದ್ರೆ ಭಾಗ್ಯವಂತ ಮಗನಿಗೆ ಜನ್ಮವನ್ನು ಕೊಡುವಂತ ಆಶೀರ್ವಾದ ಮಾಡಿದಳಂತ. ಯಾಕಂತಂದ್ರೆ ನನ್ನ ಮಕ್ಕಳು ವೀರಶೂರರಿದ್ರು ಇವತ್ತು ಅರಣ್ಯದೊಳಗೆ ಅಲಿತಾ ಇದ್ದಾರೆ ಅವರು. ಅಂತಿರ್ದರಿಂತಿರ್ದರೆನಬೇಡ, ಎಂತಿರ್ದರೇನು ಕುಂತಿಯ ಸುತರು ತಿರಿದುಣಲು ಎಂತಿರ್ದರೇನು ಅಂತ ಹೇಳ್ತಾರೆ. ಅದಕ್ಕಾಗಿ ನೀನು ಭಾಗ್ಯವಂತ ಮಗನಿಗೆ ಜನ್ಮವನ್ನು ನೀಡುವಂತ ಕುಂತಿ ಆಶೀರ್ವಾದ ಮಾಡಿದಳಂತ ಪುಣ್ಯಾತ್ಮರೇ.